ಹಲೋ ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಹನ್ನೊಂದು ಮುಕ್ಕಾಲಾಗ್ತಾ ಬಂತು ಸ್ನೇಹಿತರೆ. ಸೊ ಈ ಮೂಮೆಂಟಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗಿಂದ ಯಾವುದೇ ವ್ಲಾಗನ್ನು ಮಾಡಲಿಲ್ಲ, ಯಾಕೆಂದರೆ ಮನಸ್ಸಿಗೆ ತುಂಬ ಅಂದರೆ ತುಂಬಾ ನೋವಾಗ್ತಾಯಿತ್ತು ಸ್ನೇಹಿತರೆ. ಸೊ ಹಾಗಾಗಿ ನಮ್ಮ ಮನೆಗೆ ನೇರಾಗಿರ್ತಕ್ಕಂಥ ಸಾಯಿಬಾಬಾ ಟೆಂಪಲ್ ಇತ್ತು. ಹಾಗೆ ಇವತ್ತು ಗುರುವಾರ ಇರೋದ್ರಿಂದ ಸಾಯಿಬಾಬಂಗೆ ಮತ್ತು ರಾಯರಿಗೆಲ್ಲ ವಿಶೇಷವಾದ ಪೂಜೆಗಳಿರುತ್ತೆ. ಸೊ ಮನೆ ನೇಯರ್ ಸಾಯಿಬಾಬಾ ಟೆಂಪಲ್ ಇರೋ ಕಾರಣ ನಾನು ಸಾಯಿಬಾಬಾ ಟೆಂಪಲ್ಗೆ ಬಂದೆ. ಸೊ ವಿಶೇಷವಾದ ಪೂಜೆ ಇರುತ್ತೆ, ಮನಸ್ಸಿಗೆ ವಿಶೇಷವಾದ ಪೂಜೆ ನೋಡಿದ್ರಾದ್ರು ಮನಸ್ಸಿಗೆ ಏನಾದರೂ ಸಮಾಧಾನ ಆಗ್ಬೋದು ಅಂತ ಹೇಳ್ಬಿಟ್ಟು ಬಂದೆ. ಸೊ ಮನುಷ್ಯನ ಸಹಜ ಗುಣ ಅಂದರೆ ಮನಸ್ಸಿಗೆ ಏನಾದರೂ ತುಂಬ ಖುಷಿ ಆದರೆ ದೇವರನ್ನು ನೆನೆಸ್ಕೊತೀವಿ, ಮನಸ್ಸಿಗೆ ಏನಾದರೂ ತುಂಬ ಕಷ್ಟ ಆದರೆ ಏನಾದರೂ ಹೇಳ್ಕೊಳಕ್ಕಾಗದೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋವಂಥ ಪರಿಸ್ಥಿತಿಗಳು ಬಂದಾಗ ನಾವು ಹೋಗೋದು ಮತ್ತು ದೇವ್ರ ಮುಂದೆನೇ. ಸೊ ಹಾಗಾಗಿ ನಾನು ಕೂಡ ಇವತ್ತು ದೇವ್ರ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ. ಏನು ಕಾರಣ ಅಂತ ಹೇಳ್ಬಿಟ್ಟು ಮನೆಗೆ ಹೋದ ನಂತರ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಲೋ ಸ್ನೇಹಿತರೆ, welcome back. So ಇವಾಗ ತಾನೇ ದೇವಸ್ಥಾನದಿಂದ ಬಂದೆ ನಾನು. ಸೊ ಮನ್ಸಿಗೆ ತುಂಬ ಅಂದರೆ ತುಂಬಾ ಬೇಜಾರಾಗ್ತಿತ್ತು ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು, ಇವಾಗ ಆಲ್ರೆಡಿ ಟೈಮ್ ಬಂದುಬಿಟ್ಟು ಎರಡು ಮುಕ್ಕಾಲು ಆಗ್ತಾ ಬಂತು. ನಾನು ಎಲ್ಲ ಮುಗಿಸ್ಕೊಂಡು ಹಾಗೆ ಅಲ್ಲೇ ಊಟ ಕೂಡ ಮುಗಿಸ್ಕೊಂಡು ಬಂದೆ ನಾನು. ಸೊ ಯಾಕೆ ನನಗೆ ಇಷ್ಟು ಮನಸ್ಸಿಗೆ ನೋವಾಗ್ತಿದೆ ಅಂತಂದರೆ ತುಂಬಾ ಖುಷಿಯಿಂದ ಇದೆ ಸ್ನೇಹಿತರೆ. ಮಾರ್ನಿಂಗ್ ಏಳುವಾಗ ತುಂಬಾ ಖುಷಿ ಖುಷಿಯಿಂದ ಎದ್ದಿದೆ. ಯಾಕೆ ಅಂತಂದರೆ ನಿನ್ನೆ ನೈಟು ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೆ. ಅಂದರೆ ನನ್ನ ಇನ್ನೊಂದು ಚಾನಲ್ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ ಏನಿದೆ, ಸೊ ಅದು ಮಾನಿಟೈಸೇಷನ್ಗೆ ಬಂದಿತ್ತು ಆಲ್ರೆಡಿ. ಅಂತಂದರೆ ನಾಲ್ಕು ಸಾವಿರ ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗಿತ್ತು. ಹಾಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದರು. ಅದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ. ಹಾಗೆ ಅದರಲ್ಲಿ ಅದಕ್ಕೆ ಬಂದಿರೋ ಬ್ಯಾಡ್ ಕಮೆಂಟ್ಸ್ಗಳ ಬಗ್ಗೆನೂ ಕೂಡ ನಾನು ಹೇಳ್ಕೊಂಡೆ. ಬಟ್ ಬ್ಯಾಡ್ ಕಮೆಂಟ್ಸ್ಗಳು ನಾನು ಯಾವುದು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಬಟ್ ಅತಿ ವೇಗವಾಗಿ ಅಂತ ಅಂದರೆ ಸುಳ್ಳಾಗಲ್ಲ. ಅಂದರೆ ಒಂದು ತಿಂಗಳಲ್ಲಿ, ಒಂದೇ ಒಂದು ತಿಂಗಳಲ್ಲಿ ನನಗೆ ನಾಲ್ಕು ಸಾವಿರ ವಾಚಿಂಗ್ ಟೈಮ್ ಕಂಪ್ಲೀಟ್ ಆಯಿತು. ಹಾಗೆ ಸಾವಿರ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಯಿತು. ಸೊ ಎಷ್ಟು ಖುಷಿಯಿಂದ ನಾನು ನಿನ್ನೆ ನೈಟು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೆ. ಬಟ್ ಮಾರ್ನಿಂಗ್ ಎದ್ದಾಗಿಂದ ಯಾವುದೇ ಒಂದು ವೀಡಿಯೋನ ಮಾಡಲಿಲ್ಲ. ಯಾಕೆಂದರೆ ಪದೇ ಪದೇ ಹೋಗ್ಬಿಟ್ಟು ನಾನು ಮೊಬೈಲ್ ನೋಡ್ತಾ ಇದ್ದೆ. ಸೊ ಏನಾದರೂ ಇಮೇಲ್ ಬರುತ್ತಾ, ಏನಾದರೂ ಮೇಲ್ ಬರುತ್ತಾ ಅಂತ ಹೇಳ್ಬಿಟ್ಟು ಹೋಗಿ ನೋಡ್ತಾನೆ ಇದ್ದೆ. ಎಲ್ಲ ಕೆಲಸ ಅಂದರೆ ಮುಗಿಸ್ಕೊಂಡು ಮಾರ್ನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಸ್ನಾನ ಪೂಜೆ, ಮಕ್ಕಳನ್ನ ರೆಡಿ ಮಾಡೋದು, ಸ್ಕೂಲಿಗೆ ಕಳಿಸೋದು, ಎಲ್ಲ ಕೆಲಸ ಮುಗಿಸ್ಕೊಂಡೆ. ಇನ್ನೇನು ಹತ್ತು ಹತ್ತು ಕಾಲಾಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಆ ಮೂಮೆಂಟಲ್ಲಿ ಹತ್ತು ಕಾಲು ಹತ್ತುವರೆ ಆಗಿತ್ತು. ಆವಾಗ ನನಗೆ ಒಂದು ಮೇಲ್ ಬಂತು. ಸೊ ಆ ಮೇಲ್ ನೋಡಿ ತುಂಬಾ ಬೇಜಾರಾಯಿತು ಸ್ನೇಹಿತರೆ. ಯಾಕೆ ಅಂತಂದರೆ ಇದಕ್ಕೆ ಅಂತ ಹೇಳ್ಬಿಟ್ಟು ನಾವು ತುಂಬಾ ಕಷ್ಟಪಟ್ಟಿರ್ತೀವಿ. ತುಂಬ ತುಂಬ ಆಸೆಯಿಂದ ಒಂದು ಆನ್ ಮಾಡ್ಕೊಂಡಿರೋಂಥ ಚಾನಲ್ ಅದು. ಸೊ ಅಪ್ಪಾಜಿ ಅಡುಗೆ ಮನೆ ಅಂತ ಹೇಳ್ಬಿಟ್ಟು ಸದಾ ನಮ್ಮ ತಂದೆ ನೆನಪು ನನ್ನ ಜೊತೆ ಇರಲಿ ಅನ್ನೋ ಒಂದು ಕಾರಣಕ್ಕೆ ಅಪ್ಪಾಜಿ ಹೆಸರು ಇಟ್ಕೊಂಡು ನಾನು ಆ ಒಂದು ಚಾನಲ್ನ ಕ್ರಿಯೇಟ್ ಮಾಡಿದೆ. ನಮ್ಮ ತಂದೆ ಆಶೀರ್ವಾದನೋ ಏನೋ ಗೊತ್ತಿಲ್ಲ, ಅತಿ ಬೇಗ ನನಗೆ ಸಾವಿರ subscribers, four thousand watching time complete ಆಯಿತು. ತುಂಬಾ ಖುಷಿ ಇತ್ತು. ಬೆಳಗ್ಗೆ ಮೇಲ್ ಮಾತ್ರ ರೀಯೂಸ್ಡ್ ಕಂಟೆಂಟ್ ಅಂತ ಹೇಳ್ಬಿಟ್ಟು ಮಾನಿಟೈಸೇಷನ್ ಆನ್ ಆಗೇ ಇಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿತ್ತು, ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಹಾಗಂತ ಹೇಳ್ಬಿಟ್ಟು ತುಂಬ ಹೊತ್ತು ಯೋಚನೆ ಮಾಡಿದೆ, ಏನೂ ಐಡಿಯಾಸ್ ನನಗೆ ಬರಲಿಲ್ಲ. ಸೊ ಟೆಕ್ ಚಾನಲ್ ಅವರಿಗೆ ನಾನು ಕಮೆಂಟ್ ಮಾಡಿದೆ. ಸೊ ನಾನು ರೆಗ್ಯುಲರಾಗಿ ಟೆಕ್ ಚಾನಲ್ ಬಂದುಬಿಟ್ಟು ವೆಂಕಟೇಶ್ ಟೆಕ್ ಚಾನಲ್ಸ್ ಅವರಿಗೆ ನಾನು ಏನೇ ಪ್ರಾಬ್ಲಮ್ಸ್ ಇದ್ದರೂ ನಾನು ಅವ್ರ ಹತ್ರನೇ ಕೇಳ್ಕೊತೀನಿ. ಸೊ ಅವ್ರ ಹತ್ರನೂ ಕೇಳಿದೆ. ಬಟ್ ಬ್ರದರ್ ಏನು ವರಿ ಮಾಡ್ಕೋಬೇಡಿ, ಸೊ ನೀವು ಏನಾದರೂ ಒಂದು ವೇಳೆ ಯಾವುದಾದ್ರೂ ಬೇರೆ ಕಂಟೆಂಟನ್ನು ಯೂಸ್ ಮಾಡಿದ್ದೀರಾ ಅಥವಾ ಮ್ಯೂಸಿಕ್ ಏನೋ ಹಾಕಿದ್ದೀರಾ ಅಥವಾ ಪ್ರತಿಯೊಂದನ್ನು ಚೆಕ್ ಮಾಡಿ ಅಂತ ಹೇಳಿದರು. ಬಟ್ ನನಗೆ ಗೊತ್ತಿರೋ ಹಾಗೆ ನಾನು ಯಾರ್ದು ವೀಡಿಯೋಸ್ನು ಕಾಪಿ ಮಾಡಿ ಕೂಡ ಹಾಕಲ್ಲ, ಯಾವುದೋ ಮ್ಯೂಸಿಕ್ ಕೂಡ ಆ್ಯಡ್ ಮಾಡಿಲ್ಲ. ಹಾಗಿದ್ದು ನನಗೆ ಯಾಕೆ ಕಾ ಈ ರೀತಿ ಒಂದು ರೀಯೂಸ್ಡ್ ಕಂಟೆಂಟ್ ಅಂತ ಬಂತು ಅಂತ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಮನಸ್ಸಿಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ. ಸೊ ನಾನು ಇನ್ನೂ ಒಂದು ಸಾರಿ ಚೆಕ್ ಮಾಡಬೇಕು, ನನ್ನ ಮೊಬೈಲಲ್ಲಿ ನಾನು ವೀಡಿಯೋಸ್ ನೋಡೋ ಹಾಗಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಅವ್ರು ಬಂದ ತಕ್ಷಣ ಎಲ್ಲ ವೀಡಿಯೋಸ್ನು ಚೆಕ್ ಮಾಡ್ತೀನಿ ಒಂದು ಸಾರಿ. ನಾನು ನನಗೆ ತಿಳಿದ ಹಾಗೆ ನಾನು ಹಾಗೆ ಯಾರ್ದೂ ಕಾಪಿ ಮಾಡಿ ಹಾಕೋದಿಲ್ಲ. ಬಟ್ ನೋಡೋಣ, ಒಂದು ಸಾರಿ ಚೆಕ್ ಮಾಡ್ತೀನಿ, ಯಾವುದಾದ್ರೂ ಮ್ಯೂಸಿಕ್ ಅಥವಾ ಯಾವ ಯಾವುದಾದ್ರೂ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ನನಗೆ ತುಂಬ ಅಳು ಬರ್ತಾ ಇದೆ. ನಾನು ತುಂಬ ಆಸೆಯಿಂದ ಆಸೆ ಇಟ್ಕೊಂಡು ಮಾಡಿರೋವಂಥ ಚಾನಲ್ ಅದು. ಸೊ ಈ ರೀತಿ ಒಂದು ನನಗೆ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ನಾನು ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕುತ್ಕೊಂಡು ಇವಾಗ ತಾನೇ ಮನೆಗೆ ಬಂದೆ ಸ್ನೇಹಿತರೆ. ನಿಜವಾಗ್ಲೂ ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ. ಸೊ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಂದು ಟಿಫನ್ ತಿಂತಾ ಇದ್ದೆ ನಾನು. ಒಂದು ಸ್ವಲ್ಪ ಒಂದು ನಾಲ್ಕು ತುತ್ತೇನೋ ತಿಂದಿದ್ದೆ ಅಷ್ಟೇ. ನಾಲ್ಕು ತುತ್ತು ತಿನ್ನೋಷ್ಟರಲ್ಲಿ ಒಂದು ಮೇಲ್ ಬಂತು. ಸೊ ಆ ಮೇಲ್ ಓಪನ್ ಮಾಡಿ ನೋಡಿದಾಗ ರೀಯೂಸ್ಡ್ ಕಂಟೆಂಟ್ ಅಂತ ಬಂತು. ಸೊ ನಿಮಗೆ ಸೈಡಲ್ಲಿ ಹಾಕ್ತೀನಿ. ನಿಜವಾಗ್ಲೂ ಅದು ಎಷ್ಟು ಬೇಜಾರಾಗ್ತಿದೆ, ನಾವೆಷ್ಟು ಶ್ರಮ ಪಟ್ಟಿರ್ತೀವಿ ಇದಕ್ಕೆ ಅಂತ ಹೇಳಿ. ಆದರೆ ಈ ಥರ ಆದಾಗ ತುಂಬಾ ಬೇಜಾರಾಗುತ್ತೆ. ನೋಡೋಣ, ಬ್ರದರ್ ಏನೂ ಆಗಲ್ಲ, ಮಾನಿಟೈಸೇಷನ್ ಆನ್ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಬಟ್ ಅವ್ರು ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಅವರ ಒಂದು ಹೋಪ್ ಮೇಲೆ ನಾನು ಇನ್ನೂ ನಿಂತ್ಕೊಂಡಿದ್ದೀನಿ. ಸೊ ನೋಡೋಣ, ಅವ್ರು ಏನಾದರೂ ನನಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಸೊ ಒಂದು ಸಾರಿ ನೀವು ಮೊಬ ನಿಮ್ಮ ವೀಡಿಯೋಸ್ನೆಲ್ಲ ಚೆಕ್ ಮಾಡಿ ಹೇಳಿ ಅಂತ ಹೇಳಿದ್ದಾರೆ. ಸೊ ಒಂದು ಸಾರಿ ನನ್ನ ವೀಡಿಯೋಸ್ ಎಲ್ಲ ಚೆಕ್ ಮಾಡಿಬಿಟ್ಟು ಆ ನಂತರ ನಾನು ಅವ್ರಿಗೆ ಮೆಸೇಜ್ ಮಾಡ್ತೀನಿ. ಸೊ ಆ ನಂತರ ಅವ್ರು ಏನು ಹೇಳ್ತಾರೋ ನೋಡೋಣ. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ನಾನು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ನಿಜವಾಗ್ಲೂ ಅಷ್ಟೊಂದು ಬೇಜಾರಾಗ್ತಿದೆ. ಹಾಗಾಗಿ ಇವತ್ತಿನ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. Thank you for the watching. Love you all ಸ್ನೇಹಿತರೆ. ಬಾಯ್ ಬಾಯ್. ಸಾರಿ.